ಅಕ್ಕ, ಇಲ್ಲೇ ಇರೋದು ಅವ್ರ ಮನೆ. ಎಲ್ಲಿರೋದು ಬಾ ನೋಡೋಣದೇಲೆ. ಹ್ಞೂ, ನಾನೇನು ಹೋಗೋದಿಲ್ಲಮ್ಮ, ಸುಮ್ಮನೆ ನೋಡ್ಕೊಂಡು ಹೋಗೋಣ. ಲಾಸಿ ಬಂದವಳು ಅವಳು ಊರಿಗೆ, ಅದಕ್ಕೆ ನಾನು ಅವಳ ಕಣ್ಣೆದ್ರಿಗೇನೆ ಬರಬೇಕು ಅಂತ ಬಂದಿರೋದು. ಬಂದ್ರೂ ನೋಡಪ್ಪ ನಮ್ಮ ಮನೆಗೆ ಬರಲಿಲ್ಲ ಅಂತ ಅನ್ಕೋಬೇಕು. ಹ್ಞೂ, ಅವಳೇನೇನು ಬರಲಿಲ್ಲ ಅಂತ ಅನ್ಕಮಲ್ಲ, ಆದ್ರೆ ನಾನು ಕಣ್ಮುಂದೆ ನೋಡಪ್ಪ ನಮ್ಮೂರಿಗೆ ನಾನು ಕರೀಲಿಲ್ಲ ಅಂದ್ರೂ ಬರ್ತಾ ಇರ್ತಾರೆ, ಅವ್ರಿಗೇನಿಲ್ಲಿ ಪರಿಚಯಸ್ಥರು ಇರ್ತಾರೆ ಅಂತ ಅರ್ಥ ಆಗಬೇಕು. ಹ್ಞೂ, ಅವಳ ಕಣ್ಮುಂದೆಲೇ ನಾನು ಹೋಗ್ಬೇಕು, ಅವ್ರ ಮನೆ ತಲಸಿ ಹೋಗ್ಬೇಕು, ಅವಳು ನೋಡ್ಬೇಕು ನಾನು ಹೋಗೋದ. ಏ ಇಲ್ಲೇ ಇರೋದು ಬಾ. ಹಾಂ, ಇಲ್ಲೇ ಇದ್ದಾರೆ ಬಂದವ್ರು. ಹ್ಞೂ, ಇಲ್ಲಿ ಬೇರೆ ಆಗ ಅವಳ್ದು ಮದುವೆ ಆಗೈತೆ ಹೇಳು. ಹಾಂ, ಅವಳ್ದು ಸ್ನೇಹಂದು, ಅದಕ್ಕೆ ಎಲ್ಲ ಇಲ್ಲೇ ಬಂದವ್ರೆ. ಓಸರ ಕಾಸರೆ ಪಿಸರೆ ಅಂತ ಓಸುನು. ಹಾಂ, ಅಬೇ ಬೇ ಬೇ ಅಂತ ಹೋಗೋಸುನು. ಅಯ್ಯಪ್ಪ ನೋಡ್ಬೇಕು ಹಂಗೇನಿ ಈ ಸೋಂದ್ ಹಂಗೇನೆ ಕುರಿ ಆಗಿ ಕುರಿ ಮಂದಿ ಆಗೈತಿ. ಹ್ಞೂ, ಕುರಿ ಕುರಿ ಇದ್ದಂಗೆ ಇದಾವೆ ಓಸುನು. ಹ್ಞೂ, ಕುರಿ ಮರಿಗಳ್ನೆಲ್ಲನ ಮಂದೆ ಬಿಟ್ಟಾಗ ಅವೇ ಅವೇ ಅಂತ ಬಡ್ಕೊಂತಾವಲ್ಲ, ಆಗ ಹಂಗೆ ಇದಾವ್ರ ಮನೆಯಾಗೆ. ಹ್ಞೂ, ಬಾ ಬೇಕಾದ್ರೆ ತೋರಿಸ್ತೀನಿ, ಹೋಗ್ಬೇಡ. ಹ್ಞೂ, ಅವಾಗ ಅವ್ಳ ಕಣ್ಣು ಮುಂದೆಲ್ಲೇ ಹೋಗ್ಬೇಕು ನೀನು ಅವ್ರ ಮನೆ ತಗಲಾಸಿನ. ಹ್ಞೂ, ಅದಕ್ಕೆ ಮತ್ತೆ ನಾನು ಬಂದಿದ್ದೆ ಊರಿಗೆ. ಅವಳು ನನ್ನ ಮಾತಾಡ್ಸಲ್ಲ ಹೇಳು. ಹ್ಞೂ, ಅವನು ಅವಳು ಯಾರನ್ನೂ ಮಾತಾಡ್ಸಲ್ಲ ಇವಾಗ ಹಂಗೆ ಇದ್ದಾಳೆ. ಮಾರ್ಗಿತ್ತಾರನ್ನ ಯಾರನ್ನೂ ಮಾತಾಡ್ಸಲ್ಲ, ಹಂಗೆ ಇದ್ದಾಳೆ. ಯಾರನ್ನೂ ಮಾತಾಡ್ಸಲ್ಲ ಅಂಬ ತಕ್ಕನೂ ಇದ್ದಾಳೆ. ಹ್ಞೂ, ಇವಾಗೇನು ಗಂಡ ಕೆಲಸದಾಗ ಇದ್ದಾನೆ, ನಮ್ಮ ಅತ್ತೆ ನಮ್ಮ ಮಾಮ ಎಲ್ಲ ಹೇಳ್ದಂಗೆ ಕೇಳ್ತಾರೆ, ನಮ್ಮ ಅತ್ತೆ ಎಲ್ಲ ಬದುಕು ಮಾಡ್ಕೊಡ್ತಾಳೆ. ಅದಕ್ಕೇನೆ ಎಲ್ಲನ ಇವಾಗ ಅಲ್ಲೇ ಬಿಟ್ಟು ಬಂದವಳೆ. ಹ್ಞೂ, ಈ ನಮ್ಮನ್ನು ಮಾತಾಡ್ಸಲ್ಲ ಭಾಳ ದಿವಸ ಆಯ್ತು ಅಲ್ಲೇ ನಾವು ಅವಳು ಮಾತಾಡಲ್ಲ, ಅದಕ್ಕೇನೆ. ಹ್ಞೂ, ಅದಕ್ಕೆ ಅವಳ ಕಣ್ಣು ಮುಂದೆನೇ ಓಡಾಡೋಣ ಅಂತ. ಹ್ಞೂ, ಏನು ಬತ್ತಾ ಹೋಗ್ತಾ ಇರು, ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಬಾ ಹೋಗೋಣ. ಹ್ಞೂ, ಅವಳಿಗೆ ಹಂಗೆ ಅನ್ನಿಸ್ಬೇಕು ನೋಡಪ್ಪ, ಮಾತಾಡ್ಸಂಗಿದ್ರೆ ಬರೋರು ಮಾತಾಡ್ಸೋರು ಅಂತ ನೋಡಿ ಬರಲಿಲ್ವಲ್ಲ ನಮ್ಮ ಮನೆಗೆ ಅಂತ ಅನ್ನಿಸ್ಬೇಕು ಅವಳಿಗೆ. ಹ್ಞೂ, ಭಾರಿ ದೌಲತ್ತು ಐತೆ ಅವಳಿಗೆ, ಅಷ್ಟಿಷ್ಟು ಚಂಬ ಇಲ್ಲ. ನನ್ನ ಗಂಡನ ಗೌರ್ಮೆಂಟ್ ಕೆಲಸ, ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಾನೆ ನನ್ನ ಗಂಡ ಅಂತೇಳಿ ಭಾಳ ದೌಲತ್ತು ಅವಳಿಗೆ. ಹ್ಞೂ, ನಡಿ ಅಲಸಿನ ಹೋಗಿ ಬರೋಣ. ಎಲ್ಲಿಗೆ ಹೋಗ್ತೀರಮ್ಮ? ಏ ಆಗ ಅವಳು ದೀಕ್ಷಿ ಇಲ್ಲೇ ಇದ್ದಾಳಂತೆ. ಅವರು ಇವರು ಅಣ್ಣ ತಮ್ಮಳು. ಹಾಂ, ಅವ್ರು ವಾರಗಿತ್ತಿನೇ ಆಗಬೇಕು ಇವಕ್ಕಯ್ಯ, ಅದಕ್ಕೇನೆ ಅಲ್ಲಿ ಆಸಿ ಹೋಗಿ ಬರೋಣ ಅಂತ. ಹ್ಞೂ, ಅಲ್ಲಿ ಆಸಿನ ಹೋಗಿ ಬರೋಣ ಬಾ, ನೋಡೋಣ ಅದೆಲ್ಲ ಅವ್ರ ಮನೆ ಹೆಂಗೈತೆ ಅಂತ ಹೇಳಿ ನೋಡಿಲ್ಲ ಅಂತಂತು. ಅದಕ್ಕೆ ಹೊಸು ಬಂದವ ಮೈದ ಒಟ್ಟು ಕಸರೆ ಪಿಸರೆ ಅಂತವೆ ಅಂತ ಹೇಳಿ ಅಯ್ಯೋ ಹೇಳ್ತಿದ್ದೆ. ಹ್ಞೂ, ಅದಕ್ಕೆ ಅಲ್ಲಿ ಆಸಿ ಹೋಗೋಣ ಅಂತ. ಅವಳು ನಿನಗೆ ವಾರಗಿತ್ತಿ ಆಗ್ಬೇಕೇನು? ಹ್ಞೂ, ಅವಳು ಸಣ್ಣವಳು, ಅವಳೇನೋ ಮನೆಯಾಗ ಎಲ್ಲರಿಗಿನ್ನ ನಾವು ಆರು ಜನ ಗಂಡು ಮಕ್ಕಳು ನಮ್ಮ ಮನೆಯಾಗೆ, ಗಂಡು ಮಕ್ಕಳು. ಅವಳೇ ಲಾಸ್ಟ್ನೇ ಸೊಸೆ. ಇವಾಗ ನಮ್ಮ ಅತ್ತೆ ನಮ್ಮ ಮಾಮ ಎಲ್ಲ ಅವ್ರ ತಾಗೆ ಇರೋದು, ಗಂಡು ಗೌರ್ಮೆಂಟ್ ಕೆಲಸ. ಅಯ್ಯೋ ಎಲ್ಲ ನಮ್ಮ ಮನೆಯಾಗಳ ಐದು ಜನನೂ ಓದ್ಸೇವ್ರಿ. ಹ್ಞೂ, ಅವನ್ನ ಹಾಂ ಅವನ ಅದಕ್ಕೆ ಓದಿ ಬ್ಯಾಂಕ್ ಮ್ಯಾನೇಜರ್ ಆಗ್ಯವನಿ, ಮಸ್ತ್ ಸಂಬಳ ದುಡ್ಡು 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 ಇಕ್ಕೆಂತಾನೆ. ಇವಾಗ ಅಣ್ಣರಿಗೆ ಯಾತು ಕೊಡಲ್ಲ. ಹಾಂ, ಮಸ್ತ ದುಡ್ಡು ಮಾಡ್ಯಾವನಿ, ಮಸ್ತ ದುಡ್ಡು ಮಾಡ್ಕೊಂಡು ಎಲ್ಲ ಇಕ್ಕ್ಯಾಣವನಿ. ಇವಾಗ ಏಳು ತವ್ರ ಮನೆಗೆ ಅಲ್ಲೂ ಇಲ್ಲ ಅಂತ ಓಡಾಡ್ತಾಳೆ. ನಾವೆಲ್ಲ ನಾವು ಹೋಗೋಣ ಅಂತಂದರೆ ನಮ್ದು ಇದೊಂದು ಕರ್ಮ. ಅವು ನಮ್ಮ ಮನೆಗಳಾರು ಐದು ಜನನೂ ಓದಿಲ್ಲ. ಹ್ಞೂ, ಇವನ್ನ ಲಾಸ್ಟ್ನೇನ ಆರನೇನ ಓದ್ಸೇವ್ರಿ. ಹ್ಞೂ, ಹೆಣ್ಮಕ್ಳು ಇಲ್ಲ, ಬರೀ ಆರು ಜನನೇ ಗಂಡು ಮಕ್ಕಳು.
ಹೌದೇನು? ಹ್ಞೂ, ಹಂಗಾರೆ ಹೋಗಿ ಬರೋಗು. ಏನು ನಮ್ಮ ಮನೆ ಬತ್ತಾ ಹೋಗ್ತಾ ಇರು. ಹ್ಞೂ, ಅವ್ರದ್ದು ಹಂಗೆ ಮತ್ತೆ ಬೊಲ್ದೌಲತ್ತು. ಹ್ಞೂ, ಮಾತಾಡ್ಸಲ್ಲ ನಾವು ಅವ್ರನ್ನ. ಅಲ್ಲೇ ಭಾಳ ದಿವಸದಿಂದನ ನಾವು ಮಾತಾಡ್ಸಕ್ಕೆ ಹೋಗಲ್ಲ. ಯಾತ್ಕನಾಗಲಿ ಹ್ಞೂ ನಮ್ಮನ್ನೇನು ಮಾತಾಡ್ಸಲ್ಲ, ಯಾತ್ಕೂ ಹೇಳಲ್ಲ. ಅವ್ರ ತವ್ರ ಮನೆ ಫಂಕ್ಷನ್ಗಳಿಗಾಗಲಿ ಯಾತ್ಕೂ ಹೇಳಲ್ಲ ಬಿಡು, ಬರಲ್ಲ. ಇವ್ರೇನು ಬರ್ದಿದ್ರು ಹೊಟ್ಟೆ ಅಮ್ಮಂಗೆ. ಹ್ಞೂ, ಅದಕ್ಕೆ ಮತ್ತೆ ನಮಗೇನೇನು ಮನೆ ಇದಾವೆ, ಇನ್ನೂ ಬೇರೆ ಮನೆಗಳಿದಾವೆ, ಬಂದು ಹೋಗ್ತಾರಪ್ಪ. ಇವ್ರಿಗೆಲ್ಲ ಇವ್ರು ಹೆಂಗೆ ಪರಿಚಯ ಆದ್ರಪ್ಪ ಅನ್ಕೋಬೇಕು. ಹ್ಞೂ, ಹಂಗೆ ಅದಕ್ಕೆ ಅಲಾಸಿ ಹೋಗಿ ಬರೋಣ ಅಂತ. ಹ್ಞೂ, ಅಲಾಸಿ ಹೋಗಿ ಬರ್ತೀವಿ ಸುಮ್ಮನೆ ಹಿಂಗೆ ಮಾತಾಡ್ಕೊಂಡು ಹಿಂಗೆ ಹೋಗಿ ಬರ್ತೀವಿ ನಾನು ಪಾರ್. ಅದಕ್ಕೆ ನಾನು ಇವತ್ತು ಬರಬೇಕು ಅಂತಲೇ ನಮ್ಮ ಮನೆಗೆ ಹೇಳಿ ನನ್ನ ಫ್ರೆಂಡ್ ಊರಿಗೆ ಹೋಗ್ತೀನಿ ಇವತ್ತು ಅಂತ ಹೇಳಿ ಬಂದಿದ್ದು. ಹ್ಞೂ, ಅದಕ್ಕೇನೆ ಅವಳ ಮುಂದೆ ಅವಳು ಚೆನ್ನಾಗಿ ಹುರ್ಕೋಬೇಕು. ಹ್ಞೂ, ನೋಡಪ್ಪ, ನಾನು ಕರೀಲಿಲ್ಲ ಅಂದ್ರೆ ನಮ್ಮ ಊರಿಗೆ ಬಂದವ್ರೆ ಅಂತ ಹೇಳಿ. ಹ್ಞೂ, ಯಾತು ಯಾತ್ಕೂ ಹೇಳಲ್ವಲ್ಲ ಅದಕ್ಕೆ ಮತ್ತೆ. ಹ್ಞೂ, ಏನು ಅವಳು ಅವಳು ಕರೀಲಿಲ್ಲ ಅಂದ್ರೆ ಇನ್ನೂ ಯಾರು ಕರಿಯಾರು ಇರೋದ್ವೇ ಇಲ್ಲೇ ಇರೋದೇ ಇಲ್ವೇ. ನಾನು ಕರೀಲಿಲ್ಲ ಅಂದ್ರೆ ಇನ್ನೂ ಯಾರಾದರೂ ಕರಿತಿರ್ತಾರೆ, ಬತ್ತಾ ಹೋಗ್ತಾ ಇರ್ತಾರೆ ಎಂಬುದು ಗೊತ್ತಾಗಬೇಕು. ಹ್ಞೂ, ಹಂಗಂದ್ರೆ ಮತ್ತೆ ನಮಗೂ ಎಲ್ಲ ಗೊತ್ತಿರೋದೇ ಅವಳ ಬಂಡವಾಳ ಅಂತ, ಯಾರೂ ಸೇರಲ್ಲ ಅಂಬೋದು, ಊರಾಗೆಲ್ಲ ಅವ್ರ ಬುದ್ಧಿ ಏನು ಅಂತ ಗೊತ್ತಾಗ್ಬೇಕು ನಮಗೂ. ಏ ಬೋ, ಯಾರನ್ನೂ ಸೇರಲ್ಲ ಅವರು. ಅವ್ರ ಅಮ್ಮ ಇದ್ದಿದ್ದು ಯಪ್ಪ ಅವಳು ಯಪ್ಪ ಯಾರು ಯಾರನ್ನೂ ಸೇರಲ್ಲ. ಹ್ಞೂ, ಅವಳಂತ ಇವಾಗ ಏಪ್ಪ ನಾಲ್ಕು ಜನ ಹೆಣ್ಣು ನೋಡ್ಕೊಂಡು ಮದುವೆ ಮಾಡಿರೋದಕ್ಕೂ ಎಲ್ಲ ಕೆಲಸದಾಗಿರತ್ತೆ. ಅವಳಿಗೊಂಥರ ಪಟ್ಟು ಬಂದಂಗೆ ಆಯ್ತು. ಅವಾಗಿಂದೆಲ್ಲ ಮರ್ತಾಳೆ ಅವಳು ಶಾಂತಿ. ಹ್ಞೂ, ಏ ಮೊದ್ಲು ಅವಾಗ ತಿಂಬಕ್ಕೆ ಇಟ್ಟಿರ್ಲಿಲ್ಲ ಅವಳು. ಹ್ಞೂ, ತಿಂಬಕ್ಕೆ ಮದ್ದಿರಲಿಲ್ಲ. ಹಂಗೆ ಬೆಳ್ಕಣರಿ ಗಾ ಗಂಡ ಗೌರ್ಮೆಂಟ್ ಕೆಲಸ ಅಂತೇಳಿ ಈಗ ಮೆರಿತಾಳೆ ಏನು. ಹ್ಞೂ, ಆವಾಗ ನಿಜವಾಗ್ಲೂ ಅವಕ್ಕೆ ತಿಂಬಕ್ಕೆ ಇರ್ತಾನೆ ಇರಲಿಲ್ಲ, ಯಾತ್ಯಾತು ಇರಲಿಲ್ಲ. ಹ್ಞೂ, ಉಂಬಾಕು ತಿಂಬಾಕು ಎಲ್ಲ ಬರ. ಮತ್ತು ಹಂಗಂದ್ರೂ ಏನು ದೌಲತ್ತು ಅಲ್ಲಿ. ಹ್ಞೂ, ನಾವೆಲ್ಲ ನೋಡಿಲ್ವಲ್ಲ, ನಮ್ಗೇನು ಗೊತ್ತಿಲ್ವಲ್ಲ. ವಾರಗಿತ್ತರ ಮುಂದೆ ಅವಳು ಇಲ್ಲದಿದ್ದು ಮಾಡ್ತಾಳೆ. ಹ್ಞೂ, ವಾರಗಿತ್ತರ ಮುಂದೆ ಇಲ್ಲದ್ದೆಲ್ಲ ತೋರ್ಸಕ್ಕೆ ಬರ್ತಾಳೆ. ಓ, ನಾವು ಅದಕ್ಕೆ ಯಾರು ಮಾತಾಡ್ಸಲ್ಲ, ನಾವೆಲ್ಲ ಒಂದಾಗಿದ್ದೀವಿ. ಅವಳು ನಾವು ಯಾರು ಮಾತಾಡ್ಸಲ್ಲ. ಹ್ಞೂ, ನಮ್ಮ ಅಕ್ಕ ಒಂದು ಮಾತಾಡ್ಸ್ಕೊಂಡು ಹೋಗ್ತಿತ್ತು. ತಿರ್ಗಿ ನಮ್ದು ಫಸ್ಟ್ನೇ ಅಕ್ಕಯ್ಯ, ತಿರ್ಗಿ ಆಮೇಲೆ ಆ ಅಕ್ಕನೇ ಅವಳ ಬುದ್ಧಿನೇ ಸರಿ ಇಲ್ಲ, ಏನಂದ್ರೆ ಅಷ್ಟಕ್ಕಷ್ಟೇನೆ ನೋಡಿ ನನ್ನ ಗಂಡ್ಲು ಓದಿಲ್ಲ ಅಂತೇಳಿ ನಮಗೆಲ್ಲ ಅದೇ ಒಟ್ಟು. ಹ್ಞೂ, ನಮ್ಮ ಗಂಡುಗಳು ಮಾತ್ರ ಓದಿಸ್ಲಿಲ್ಲ ಅವ್ರ ಅಪ್ಪ ಅಮ್ಮಯ್ಯ, ಅವ್ರನ್ನ ಮಾತ್ರ ಅವ್ನ ಮಾತ್ರ ಸಣ್ಣ ಮಗ ಅಂತ ಓದ್ಸಿರು. ಇವರು ಎಲ್ಲನ ಕೂಲಿ ಮಾಡಿ ಕೂಲಿ ಮಾಡಿ ಓದ್ಸಿರು. ಇವತ್ತೇನು ಸಂಬಳ ಯಾರಿಗೂ ಅಣ್ಣ ತಮ್ಮಗಳಿಗೆ ಯಾರಿಗೂ ಒಂದು ರೂಪಾಯಿ ಸಂಬಳ ಕೊಡಲ್ಲ ಅವನು. ಹ್ಞೂ, ಹಂಗಿದ್ದು ಮಾಡ್ಯವನಿ ಇವಾಗ ಅದಕ್ಕೇನೆ. ಹ್ಞೂ, ಇವಾಗ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಾನೆ ಅಂತಂದರೆ ಬ್ಯಾಂಕ್ ಮ್ಯಾನೇಜರ್ ಆಗಿರೋದಕ್ಕೆ ಎಷ್ಟು ಕಷ್ಟಪಟ್ಟಿರಬೇಕು. ಹಾಂ, ಎಷ್ಟು ಕಷ್ಟಪಟ್ಟು ಇವರೆಲ್ಲ ಓದ್ಸ್ಯಾರ. ಅದಕ್ಕೆ ಮತ್ತು ನಾವು ಆರ್ಗಿತ್ತರೆಲ್ಲ ಒಂದಾಗ್ಬಿಟ್ಟು ನಾವು ಅವನ್ನ ಮಾತಾಡ್ಸಲ್ಲ, ನಾವು ಅವನ್ನ ಮಾತಾಡ್ಸಲ್ಲ, ಅವ್ರ ಹೆಂಡ್ತಿನೂ ಮಾತಾಡ್ಸಲ್ಲ. ಈಗ ಏಳ್ನ ದೀಕ್ಷೆನೂ ಏಳ್ನು ಮಾತಾಡ್ಸಲ್ಲ ನಾವು. ಹ್ಞೂ, ಯಾರನ್ನೂ ಮಾತಾಡ್ಸಕ್ಕೆ ಹೋಗಲ್ಲ ನಾವು. ಯಾಕಂತಂದರೆ ನೋಡು, ಇವ್ರು ಕಷ್ಟಪಟ್ಟಿರೋರು ಇವರು ಇವತ್ತು ಅವ್ರು ಎಷ್ಟು ಇದ್ರಾಗಿದ್ದಾರೆ ಅಂತೇಳಿ ನಾವು ಮಾತಾಡ್ಸಲ್ಲ ಅಕ್ಕ, ಮಾತಾಡ್ಸಲ್ಲ ನಾವು. ಹೋಗೋಣ, ಹೋಗ್ಬರ್ತೀವಿ ತಡೆಯಮ್ಮ ಲಾಸಿನ. ಸರಿ ಆಯ್ತಮ್ಮ, ಹೋಗಿ ಬರೋಗ್ರಿ. ನೋಡಿರಿ ಅವಳಿಗೆ ಶಾಕ್ ಆಗಿಬಿಡುತ್ತೆ. ಇವಳೆಲ್ಲಿಂದ ಬಂದ್ಲಪ್ಪ ಇಲ್ಲಿಗೆ, ಇವಳು ಹೆಂಗೆ ಬಂದ್ಲಪ್ಪ, ಇವಳು ಹೆಂಗೆ ಪರಿಚಯ ಆದ್ಲಪ್ಪ ಅಂತೇಳಿ ಶಾಕ್ ಆಗಿಬಿಡುತ್ತೆ ಅವಳಿಗೆ. ಹ್ಞೂ, ನಾನು ನೋಡಿದ ತಕ್ಷಣ ನಾನು ಅದಕ್ಕೆ ಅವ್ರೆಲ್ಲರಿಗೂ ಹೇಳಿ ಬಂದಿದ್ದೀನಿ, ನಾನು ಇವತ್ತು ಹೋಗ್ತೀನಿ ಅವ್ರ ಊರಿಗೆ ಅಂತ ಹೇಳೇ ಬಂದಿದ್ದೀನಿ. ಹ್ಞೂ, ಅವನು ಮಾತಾಡ್ಸಲ್ಲ, ಅವನು ಮಾತಾಡ್ಸಲ್ಲ ಗಂಡ, ಅವನು ಭಾಳ ಇದ್ದಾನೆ. ಅವನು ಏನು ನಾನು ಗೌರ್ಮೆಂಟ್ ಕೆಲಸನಾಗಿದ್ದೀನಿ, ನಾನೇ ಎಲ್ಲ ಓದಿರೋನು ಬರ್ದಿರೋನು, ನಮ್ಮ ಅಣ್ಣವ್ರು ಯಾರೂ ಓದಿಲ್ಲ ಬರ್ದಿಲ್ಲ ಅಂತೇಳಿ ನಾನು ಮ್ಯಾನೇಜರ್ ಆಗಿರೋದು, ನಾನು ಬ್ಯಾಂಕ್ ಮ್ಯಾನೇಜರ್ ಆಗಿದ್ದೀನಿ ಅಂತೇಳಿ ಅವನಿಗೆ ಒಂದು ಸ್ವಲ್ಪ ದೌಲತ್ತು. ಹ್ಞೂ, ಅವನು ಮಾತಾಡ್ಸಲ್ಲ. ಅದಕ್ಕೆ ನಾನು ನಮ್ಮ ಅಕ್ಕರಿಗೆಲ್ಲನ ಹೇಳಿ ಬಂದಿದ್ದೀನಿ.
ನಿನ್ನ ಮಕ್ಕಳು ಅಂತೂ ಸಾಕತ್ತು ಆಟ ಮಾಡ್ತಾರಮ್ಮ ತಾಯಿ. ಅಯ್ಯಪ್ಪ, ಅದೇನು ಆಟ ಮಾಡ್ತಾರೆ? ಅಯ್ಯೋ, ಅದೇನು ಯಾಕೋ ಏನೋ ಒಂದು ಗೊತ್ತಿಲ್ಲ. ಅದೇನೋ ಅವರು ಹುಟ್ಟಿರೋ ಗಳಿಗೇನೋ ಅಂಥದ್ದು ಏನೋ ಯಾಕೆ ತುಂಬ ಆಟ ಮಾಡ್ತಾರೆ. ಹ್ಞೂ, ಅದು ಯಾಕೆ ಅಷ್ಟು ಆಟ ಮಾಡ್ತಾರೆ ಎಂಬುದು ಗೊತ್ತಿಲ್ಲ. ಒಬ್ಬೊಬ್ಬರು ಹಂಗೆ ಅಂತ ಸ್ವಲ್ಪ ಬುದ್ಧಿ ಬರೋ ತನಕ ಆಟ ಮಾಡ್ತಾರಂತ ಮಕ್ಕಳು. ಏನು ಮಾಡೋದು? ಹ್ಞೂ, ನಾನು ಅಲ್ಗೂ ಶಾಸ್ತ್ರನೆಲ್ಲ ಕೇಳಿದೆ, ಹುಟ್ಟಿರೋ ಗಳಿಗೆ ಹೆಂಗೈತೆ ಏನು ಅಂತೇಳಿ ಎಲ್ಲ ಕೇಳಿದ್ನಪ್ಪ. ಎಲ್ಲ ಚೆನ್ನಾಗೈತೆ, ಏನೋ ತೊಂದರೆ ಇಲ್ಲ ಅಂತ ಹೇಳಿದೆ. ಅದೇ ಏನಾದರೂ ದೋಷ ಏನಾದರೂ ಐತಾ ಅಂತೇಳಿ, ಏನೂ ಇಲ್ಲ, ಎಲ್ಲ ಚೆನ್ನಾಗೈತೆ ಅಂತಂದ್ರೆ ಅದು ಯಾಕೆ ಹಂಗೆ ಆಟ ಮಾಡ್ತಾರೆ ಏನೋ ಕಣಕ ಗೊತ್ತಿಲ್ಲ. ಹ್ಞೂ, ಅವಳೆ ಕಣೆ ಕೌಸಲ್ಯ ಅಂಬಳು. ಚೆನ್ನಾಗೈತಪ್ಪ ನಿಮ್ಮೂರು, ಎಷ್ಟು ದೊಡ್ಡದಾಗಿ ಚೆನ್ನಾಗೈತೆ ಕಣ್ಪಾರು. ಹ್ಞೂ, ಚೆನ್ನಾಗೈತೆ. ಹ್ಞೂ, ಬರ್ತಾ ಹೋಗ್ತಾ ಇರು. ಇನ್ನು ನಾವು ಯಾವಾಗಾದ್ರೂ ಹಬ್ಬ ಏನಾದರೂ ದೇವರು ಏನಾದರೂ ಮಾಡಿದಾಗ ಕರಿತಾ ಇರ್ತೀನಿ. ಹ್ಞೂ, ಬರ್ತಾ ಹೋಗ್ತಾ ಇರಕ. ಏ ಬರ್ತೀನಿ ಹೇಳು. ಹ್ಞೂ, ಏನಿದು ಇದೊಂದು ಸತಿ ನೋಡ್ಕೊಂಡಿದ್ದೀನಲ್ಲ, ಬರ್ತೀನಿ. ಹ್ಞೂ, ಇನ್ನು ದೊಡ್ಡೂರಪ್ಪ. ಇದೇನೆ ಇವ್ರ ಮನೆ? ಹ್ಞೂ, ಇದೇನೆ. ಹ್ಞೂ, ಸರಿಯಾಗೈತಮ್ಮ ಮನೆ ಒಳ್ಳೇನೆ. ಓ, ಹೆಂಗೈತಾಯಿ? ಏ, ಇನ್ನೂ ಇದಕ್ಕಿನ್ನ ದೊಡ್ಡ ದೊಡ್ಡ ಮನೆಗಳು ಕಟ್ಟಿದ್ದಾರೆ, ಬಾ ತೋರಿಸ್ತೀನಿ ಆ ಕಡೆ ಎಲ್ಲ. ಯಾಕೆ ಬಂದವಳ ಏಳು ಇಲ್ಲಿಗೆ? ಏಳು ಹೆಂಗೆ ಪರಿಚಯ ಆದ್ಲು? ಈ ಹೆಂಗೆ ಹೆಂಗಾದ್ರಮ್ಮ. ಹ್ಞೂ, ಎಲ್ಲೆಲ್ಲೆಲ್ಲ ಜೊತೆಯಾಗಿ ಬರ್ತಾರೆ. ಹ್ಞೂ, ಅವಳು ಅಕ್ಕಿ ಇಲಾಸಿ ಬರ್ತಾರೆ, ಕರೀತಾರೇನೋ ಮಾತಾಡಿಸ್ತಾರೇನೋ ಅಂತೇಳಿ. ಮಾತಾಡ್ಸಲ್ಲ ಅಲ್ಲೇ ನೀನು? ಏ ಮಾತಾಡ್ಸಲ್ಲ. ಅಯ್ಯೋ ಬೋಲ್ ಒಟ್ಟರುಕ್ರು ಇವ್ರು ಏನು. ಅಯ್ಯೋ, ನನ್ನ ಗಂಡ ಓದೇವ್ರೆ, ಕೆಲಸ ತಗೊಂಡವ್ರೆ, ಎಷ್ಟು ನೋಡ್ಕೊಂಡ್ರು ಏನು ಹಂಗೆ ಎಲ್ಲದಕ್ಕೂ. ಅಯ್ಯಪ್ಪ, ಎಲ್ಲ ಅವ್ರವ್ರವ್ರದ್ದು ಬೇರೆ ಮಾಡ್ಕೊಂಡವ್ರೆ. ಅವರೆಲ್ಲ ಒಂದಾಗ್ಯಾರ. ಬೇರೆ ಮಾಡ್ಕೊಂಡಾಗಿಂದನೂ ಅವರೆಲ್ಲ ಒಂದಾಗ್ಯಾವ್ರ. ಅದಕ್ಕೆ ನಾನು ಯಾರನ್ನೂ ನಂಬಕ್ಕೆ ಹೋಗಲ್ಲ. ಯಾರು ಮಾತಾಡಿಸ್ಕೊಂಬಂದ್ರೆ ನಾನು ಯಾರನ್ನೂ ಮಾತಾಡ್ಸಲ್ಲ ಕಣಮ್ಮ. ಅವ್ರ ಐದು ಜನನೂ ಒಂದಾಗ್ಯಾವ್ರಿ. ಹ್ಞೂ, ನಮ್ಮ ಮೇಲೆ ಅಷ್ಟು ಹೊಟ್ಟೆ ಕಿಚ್ಚಿವಾಗ, ನಮಗೇನು ಮುಂದುವರಿತಾರಲ್ಲ ಅಂತೇಳಿ ಹೊಟ್ಟೆ ಕಿಚ್ಚಿವಾಗ ನಮ್ಮ ಮೇಲೆ. ಬಿಡು, ಒಟ್ಟೂರ್ ಕಮರ್ ಇದ್ರೆ ಇರ್ತಾರೆ. ಅವಳನ್ನೇನೇನು ಕರಿಯಕ್ಕೆ ಹೋಗಲ್ಲ, ಯಾರೇನು ಮಾತಾಡ್ಸ್ಕೊಂಡು ಯಾರೇನು ಅವಳನ್ನೇನು ಮಾತಾಡ್ಸಕ್ಕೆ ಹೋಗಲ್ಲ. ಬರ್ಲೇಳು, ನಾನು ಮಾತಾಡ್ಸಕ್ಕೆ ಹೋಗಲ್ಲ, ಮುಂದಿದ್ರು ಮಾತಾಡ್ಸಕ್ಕೆ ಹೋಗಲ್ಲ. ಹ್ಞೂ, ಅವ್ರ ಐದು ಜನನೂ ಒಂದು ಅಮ್ಮ, ಅವ್ರ ಐದು ಜನನೂ ಒಂದು. ನನಗೆ ಎಷ್ಟು ಇದು ಮಾಡ್ತಾರೆ ಗೊತ್ತೇ? ಅಯ್ಯೋ, ನೋಡ್ಬೇಕಣೆ ಬೇಜಾರಾಗ್ಬಿಡುತ್ತೆ. ಅಯ್ಯೋ, ಸಣ್ಣ ಜನ ಇರೋರ್ನ ಮದುವೆ ಆಗಬಾರ್ದು ಅನ್ನಿಸ್ಬಿಡುತ್ತೆ ಗೊತ್ತೇ? ಅಷ್ಟು ಇದು ಮಾಡ್ತಾರೆ ಎಲ್ಲ ಸೇರ್ಕೊಂಡು. ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಹ್ಞೂ, ನಿನ್ನ ಪಾಡಿಗೆ ನೀನು ಸುಮ್ಮನೆ ಇರೋದು ಕಲ್ಕೋಬೇಕು. ಅವರೆಲ್ಲ ಬರ್ತಾರೆ ಒಂದಲ್ಲ ಒಂದೇನು. ಅದಕ್ಕೆ ಮತ್ತೆ ನಾನು ಅಲ್ಲಿ ನಮ್ಮ ಹುಡುಗರು ನಂಬ್ಕೊಂಡು ಹೋದಾಗ ಅದಕ್ಕೂ ಕರೆದೆ, ಬರಲಿಲ್ಲ. ಹೊಟ್ಟುರ್ಕೊಂಡು ಅವ್ರಿಗೇನು ನನ್ನ ಗಂಡ ಓದಲಿಲ್ಲ, ಬರೀ ಇವ್ರನ್ನ ಓದ್ಸಿರು, ಇವ್ರನ್ನ ಒಬ್ರನ್ನ ಓದ್ಸಿರು, ಹ್ಞೂ ನಮ್ಮ ಮನೆಯವರೆಲ್ಲ ಓದ್ಸಿರು ಅಂತ ಎಲ್ಲಾರು ಬರೀ ಅದನ್ನ ಹೇಳೋದೇನೆ. ಹ್ಞೂ, ಇದೊಳ್ಳೆ ಚೆನ್ನಾಗೈತು ಅಂತ ನಮ್ಮ ಅತ್ತೆ ನಮ್ಮ ಮಾಮ ನಾವು ಓದ್ಸಿರೋದು ಅವರೇನಲ್ಲ, ಕಷ್ಟಪಟ್ಟು ಮಾಡಿರೋದು ನಾವು ಹೊಲ್ದಾಗೆ ಮಾಡಿದವು ಮಾಡಿದ್ದೀವಿ. ಅವರು ಮಾಡುಂಡವ್ರೆ ಏನೋ ನಾವು ಒಂದಿರೋದು ಓದ್ಸಿದೀವಿ, ಇವತ್ತು ನಮ್ಮ ನಾವು ನೋಡ್ಕೊಂತಾನೆ ಅಂತ ಹೇಳಿ. ಹ್ಞೂ, ಎಲ್ಲನ ಅದನ್ನೇ ಹೇಳೋದು. ಹ್ಞೂ, ಏನು ಹಂಗೇನೆ ಯಪ್ಪ, ಬೇಡಮ್ಮ ತಾಯಿ ಅವ್ರ ಸವಾಸ ಬೇಡವೇ ಬೇಡಮ್ಮ, ಹಂಗಾಗುತ್ತೆ ಯಪ್ಪ. ಅದು ಒಳ್ಳೆಯವರಲ್ಲ ಕಣಮ್ಮ ಅವರು. ಬಿಡು ಹೋಗ್ಲಿ, ಅವ್ರ ಬಗ್ಗೆ ಯಾಕೆ ಇವಾಗ. ನೋಡಿದ್ರಲ್ಲ ವೀಕ್ಷಕರೇ, ನಾನು ವಾರಗಿತ್ತಿ ಇಲ್ಲ ಹಸಿ ಬಂದು ಹೋಗ್ತಾ ಇದ್ದಾಳೆ, ಕರಿತಾಳೇನೋ ಅಂತೇಳಿ. ಯಾಕಂದ್ರೆ ಮಾತಾಡ್ಸಲ್ಲ ಅವರೆಲ್ಲ ಐದು ಜನನೂ ಒಂದಾಗ್ಬಿಟ್ಟವ್ರು. ಇವಾಗ ಬೇರೆ ಹೋದ್ವಿ, ಬೇರೆ ಹೋದಾಗಿಂದನೂ ನಾವೆಲ್ಲ ಬೇರೆ ಬೇರೆನೇ ಇದೀವಿ ಇವಾಗ. ಹಂಗಂದ್ರೂ ಏನೋ ಒಂಥರ ಒಟ್ಟುರಿ. ಹ್ಞೂ, ನಾವು ಗಂಡ ಕೆಲಸದಾಗಿರೋದಕ್ಕೆ ಇವ್ರಿಗೆಲ್ಲ ಒಟ್ಟುರಿ. ಹ್ಞೂ, ಅವರೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ನಾನೆಲ್ಲೂ ಕೆಲ್ಸಕ್ಕೆ ಹೋಗಲ್ಲ, ಹುಡುಗರ್ನೆಲ್ಲ ನೋಡ್ಕೊಂಡು ಮನೆಯಾಗಿರ್ತೀನಲ್ಲ ಅದಕ್ಕೆ ಇವ್ರಿಗೆಲ್ಲನ ಒಟ್ಟುರಿ ಅಂದರೆ ಒಟ್ಟುರಿ, ಸಖತ್ತು ಒಟ್ಟುರಿ. ಅದಕ್ಕೆ ಇವಳೆಲ್ಲ ಜೊತೆ ಆಗ್ಯಾಳೆ, ಇವಳ ಜೊತೆಗೆ ಬಂದವಳೆ ಇವತ್ತು. ಹ್ಞೂ, ನೋಡೋಣ ಕರೀತಾಳೇನೋ, ಅವ್ರ ಮನೆ ಮುಂದಾಸಿ ಹೋಗೋಣ, ಹೋದ್ರೂ ನಮ್ಮ ಮನೆಗೆ ಬರಲಿಲ್ವಲ್ಲ ಅಂತ ಅನ್ಕಂಬ್ಲಿ, ನೋಡಿ ಸಿಟ್ಟು ಮಾಡ್ಕಂಬ್ಲಿ ಅಂಬ ಥರ ಬಂದಿದ್ದಾಳೆ ಇಲ್ಲಿ ತೋರ್ಸಕ್ಕೆ ನನಗೆ. ಹ್ಞೂ, ನಾನೇನೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ನೋಡ್ತಾ ಇರಿ, ನೇನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.